ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ದೂರವಿಲ್ಲವೋ ಮುಕುತಿ, ದೂರವಿಲ್ಲವೋ, ದೂರವಿಲ್ಲವೋ ಮುಕುತಿ, ದೂರವಿಲ್ಲವೋ. ಪಾರಮಾರ್ಥ ತತ್ವ ಸುಖವ, ಪಾರಮಾರ್ಥ ತತ್ವ ಸುಖವ ಸೂರೆಗೊಂಬ ಯತಿಗದೇನು ದೂರವಿಲ್ಲವೋ ಮುಕುತಿ, ದೂರವಿಲ್ಲವೋ. ಜನಿಸಿತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು, ಜನಿಸಿತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು, ಮನದೊಳರಿತು ಧ್ಯಾನಿಸಿ ಕೆಡದ, ಮನದೊಳರಿತು ಧ್ಯಾನಿಸಿ ಕೆಡದ, ಚಿನುಮಯಾಂಶ ವಿಡಿದ ಯತಿಗೆ, ಚಿನುಮಯಾಂಶ ವಿಡಿದ ಯತಿಗೆ ದೂರವಿಲ್ಲವೋ ಮುಕುತಿ, ದೂರವಿಲ್ಲವೋ. ಪಾರಮಾರ್ಥ ತತ್ವ ಸುಖವ ಸೂರೆಗೊಂಬ ಯತಿಗದೇನು ದೂರವಿಲ್ಲವೋ ಮುಕುತಿ, ದೂರವಿಲ್ಲವೋ. ತೋರುವ ಖಿಳ ವಿಷಯಗಳ ಆ ಆ ಆ ಆ ತೋರುವ ಖಿಳ ವಿಷಯಗಳ ವಿಕಾರದಾಹ್ಯ ಆಕೃತಿಗಳ, ತೋರುವ ಖಿಳ ವಿಷಯಗಳ ವಿಕಾರದಾಹ್ಯ ಆಕೃತಿಗಳ ಮೀರುತಾಸ್ತಿ ಭಾತಿ ವಿಚಾರ ಅರಿತು ಸುಖಿ ಪಾಯತಿಗೆ, ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ಮೆರೆವ ದೃಕ್ಕೆ ಬ್ರಹ್ಮ ವಿಶ್ವದಿರವ ದೃಶ್ಯ ಎಂಬುದರಿದು ಮೆರೆವ ದೃಕ್ಕೆ ಬ್ರಹ್ಮ ಮೆರೆವ ದೃಕ್ಕೆ ಬ್ರಹ್ಮ ವಿಶ್ವದಿರವ ದೃಶ್ಯ ಎಂಬುದರಿದು ಮರೆದು ಶ್ರೀ ಗುರು ಸಿದ್ಧನಲ್ಲಿ ಆ ಮರೆದು ಶ್ರೀ ಗುರು ಸಿದ್ಧನಲ್ಲಿ ಬೆರೆದು ಪೂರ್ಣನಾದ ಮೆರೆವ ದೃಕ್ಕೆ ಬ್ರಹ್ಮ ವಿಶ್ವದಿರಾವ ದೃಶ್ಯ ಎಂಬುದರಿದು ಮರೆದು ಶ್ರೀ ಗುರು ಸಿದ್ಧನಲ್ಲಿ ಆ ಆ ಆ ಮರೆದು ಶ್ರೀ ಗುರು ಸಿದ್ಧನಲ್ಲಿ ಬೆರೆದು ಪೂರ್ಣನಾದ ಯತಿಗೆ ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ಪಾರಮಾರ್ಥ ತತ್ವ ಸುಖ ಸೂರೆಗೊಳ್ಳುವ ಯತಿಗನು ದೂರವಿಲ್ಲ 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 ಮುಕುತಿ.
ಇದು ಸರ್ಪಭೂಷಣ ಶಿವಯೋಗಿಗಳ ಒಂದು ಅದ್ಭುತವಾದಂತಹ ಪದ್ಯ. ಸರ್ಪಭೂಷಣ ಶಿವಯೋಗಿಗಳು ಕೈವಲ್ಯ ಕಲ್ಪವಲ್ಲರಿ ಅನ್ನುವಂತಹ ಒಂದು ಹಾಡುಗಬ್ಬವನ್ನು ರಚನೆ ಮಾಡಿದ್ದಾರೆ. ಹೇಗೆ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಎನ್ನುವಂತಹದ್ದನ್ನು ರಚನೆ ಮಾಡಿದರು, ಹಾಗೆ ಇವರು ಕೈವಲ್ಯ ಕಲ್ಪವಲ್ಲರಿ. ನಿಜಗುಣ ಶಿವಯೋಗಿಗಳು ಅಲ್ಲಿ ಸಂಪೂರ್ಣ ಅದ್ವೈತ ಬರುತ್ತೆ. ಅಲ್ಲಿ ಶರಣರ ಸ್ಥಳ ಅನ್ನುವ ಶಬ್ದ ಮತ್ತು ಕೆಲವು ಪ್ರಕ್ರಿಯೆಗಳು ಅದು ಯಾವುದನ್ನೇ ಆದ್ರೂ ಬಿಡಕ್ ಬರಲ್ಲ, ಹೇಳಲೇಬೇಕು. ಶಂಕರಾಚಾರ್ಯರ ತತ್ವವನ್ನೇ ಹೇಳಿ ಏನೇ ಹೇಳಿದ್ರು ಕೂಡ. ಆದ್ರೆ ನಿಜಗುಣ ಶಿವಯೋಗಿಗಳಲ್ಲಿ ಶೈವ ಪದ್ಧತಿ ಮತ್ತು ಪ್ರಾಚೀನ ಪದ್ಧತಿ ಹೆಚ್ಚಾಗಿ ಕಂಡುಬರುತ್ತೆ. ಅವರು ಕೈಲಾಸವಾಸಿ ಶಿವನನ್ನ ಮತ್ತು ಪಾರ್ವತಿಯನ್ನ ಒಪ್ಕೊಳ್ತಾರೆ. ಹಾಗಾಗಿ ನಿಜಗುಣ ಶಿವಯೋಗಿಗಳ ಅನುಯಾಯಿಗಳು ಸಿದ್ಧಾರೂಢ ಸಂಪ್ರದಾಯದವರು ದೇವಿ ಆರಾಧಕರು ಇರ್ತಾರೆ. ಆದರೆ ಸರ್ಪಭೂಷಣ ಶಿವಯೋಗಿಗಳು ಸಂಪೂರ್ಣವಾಗಿ ಬಸವಣ್ಣನವರ ಮಾರ್ಗದಲ್ಲಿ ನಡೆದಂಥವ್ರು ಮತ್ತು ಹೊರಗಿನ ತೀರ್ಥಕ್ಷೇತ್ರಗಳನ್ನ ಅದ್ಭುತವಾಗಿ ಒಳಗೆ ತೋರಿಸ್ಕೊಡ್ತಾರೆ ಅವರು. ಅವ್ರದ್ದೊಂದು ಬಹಳ ಪ್ರಸಿದ್ಧವಾದ ಹಾಡಿದೆ, ಕೆಲವರೆಲ್ಲ ನೀವು ಅದನ್ನು ಕೇಳಿರ್ಬೋದು. ಶ್ರೀಗಿರಿಯ ಸುಕ್ಷೇತ್ರಕ್ಕಿಂದು ಹೋಗಿ ಯಾತ್ರೆಯ ಮಾಡಿ ಬಂದೆ, ಶ್ರೀಗಿರಿಯು ಶರೀರದೊಳಗೆ ಉಂಟು, ಓಂ ಶ್ರೀ ಗುರು ಸಿದ್ಧ ಯೋಗಿ ಜನರಿಗೆ ಮರ್ಮ ಬೇರುಂಟು. ಈ ತರ ಅವ್ರು ತೋರಿಸಿದ್ರೆ ನಿಜಗುಣ ಶಿವಗಳು ಕೈಲಾಸಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಪುರಾತನ 63 ಪುರಾತನರು ಅಂದ್ರೆ ಪ್ರಾಚೀನ ತಮಿಳುನಾಡು ಶೈವರ ಪ್ರಭಾವ ನಿಜಗುಣ ಶಿವಯೋಗಿಗಳ ಮೇಲಿದೆ. ಅದಕ್ಕೆ ನಿಜಗುಣ ಶಿವಯೋಗಿಗಳ ಕಾಲ ಯಾವುದು ಅನ್ನೋದನ್ನ ನಿರ್ಣಯಿಸಬೇಕಾಗಿದೆ. ಹೇಳ್ತಾರೆ 14ನೇ ಶತಮಾನ ಅಥವಾ 15ನೇ ಶತಮಾನ ಮತ್ತು ಮುಪ್ಪಿನ ಷಡಕ್ಷರಿಗಳು ನಿಜಗುಣ ಶಿವಯೋಗಿಗಳು ಒಂದೇ ಕಡೆ ಇದ್ರು ಅಂತ ಹೇಳ್ತಾರೆ. ಒಂದೇ ಅಂದ್ರೆ ಅಲ್ಲಿ ಶಂಭುಲಿಂಗನ ಬೆಟ್ಟದಲ್ಲಿ, ಚಿಲ್ಕವಾಡಿ ಶಂಭುಲಿಂಗನ ಬೆಟ್ಟದಲ್ಲಿ ಅಲ್ಲಿ ಷಡಕ್ಷರಿಗಳ ಗವಿಯನ್ನು ತೋರಿಸ್ತಾರೆ. ಇದೆ, ಎರಡು ಗವಿ ಇದೆ. ಒಂದರಲ್ಲಿ ನಿಜಗುಣ ಶಿವಗಳಿದ್ರು, ಇನ್ನೊಂದರಲ್ಲಿ ಷಡಕ್ಷರಿಗಳಿದ್ರು, ಒಂದೇ ಸಮಕಾಲೀನರು ಅಂತ ಹೇಳ್ತಾರೆ. ಆದ್ರೆ ಅವರಿಬ್ಬರಲ್ಲೂ ಹೊಂದಾಣಿಕೆ ಬಹಳ ಪೂರ ವಿರುದ್ಧ. ಷಡಕ್ಷರಿಗಳಲ್ಲಿ ಪೂರ್ಣ ಶರಣತತ್ವ ಬಂದ್ರೆ ನಿಜಗುಣ ಶಿವಗಳೇ ಪೂರ್ಣ ಶೈವ ಮತ್ತು ವೇದಾಂತ, ಶೈವ ಸಿದ್ಧ ವೇದಾಂತ ಅಲ್ಲಿ ಬರುತ್ತೆ. ಆದ್ರೆ ಆವಾಗ ಈ ಭೇದ ಇರಲಿಲ್ಲ, ಬಹಳ ಭೇದ ಏನಿರ್ಲಿಲ್ಲ, ಸ್ವಲ್ಪ ಮಟ್ಟಿಗೆ ಇತ್ತೇನೋ.
ಅದಕ್ಕೆ ಒಬ್ರು ಇವರ ಸಮಕಾಲೀನರು, ಸರ್ಭೂಷಣ ಶಿವಗಳ ಸಮಕಾಲೀನರು ಒಬ್ರು ಸ್ವಾಮೀಜಿಗಳೇ ಕೇಳ್ತಾರೆ, ಈಗಾಗಲೇ ನಿಜಗುಣಪ್ಪನ ಕೈವಲ್ಯ ಪದ್ಧತಿ ಇತ್ತಲ್ಲ, ನೀವೇನೇನ್ ಇದೇನ್ ಬರಿತಾ ಇದ್ದೀರಾ? ಅಯ್ಯೋ, ನಿಜಗುಣಪ್ಪನ ಕೈವಲ್ಯ ಪದ್ಧತಿ ಬೇರೆ ಅಲ್ಲ, ನಾನ್ ಬರಿತಾ ಇರೋದು ಬೇರೆ ಅಲ್ಲ, ಅದಕ್ಕೆ ಒಂದು ಬಳ್ಳಿ ಹಬ್ಬಿಸ್ತಾ ಇದ್ದೀನಿ, ಅದಕ್ಕೆ ಒಂದು ಭಕ್ತಿ ಬಳ್ಳಿ ಹಬ್ಬಿಸ್ತಾ ಇದ್ದೀನಿ, ಅದಕ್ಕೆ ಕೈವಲ್ಯ ಕಲ್ಪವಲ್ಲರಿ ಅಂತ ಇಟ್ರು. ಕೈವಲ್ಯ ಕಲ್ಪವಲ್ಲರಿ, ವಲ್ಲರಿ ಅಂದ್ರೆ ಬಳ್ಳಿ. ಬಹಳ ಅದ್ಭುತವಾದ ಹಾಡುಗಳು ಇದಾವೆ. ಅದರಲ್ಲಿ ಕೆಲವು ಹಾಡುಗಳು ಬಹಳ ಪ್ರಸಿದ್ಧ. ಅದರಲ್ಲಿ ವಿಶೇಷವಾಗಿ ನೀವು ಪಿಡುಬಾಹ್ಯದೊಳು ಡಂಭವ, ಮಾನಸದೊಳಗೆಡೆಬಿಡದಿರು ಶಂಭುವ, ಅದು ಕೂಡ ಸರ್ಭೂಷಣ ಶಿವಗಳದ್ದು. ಇನ್ನೊಂದು ಶರೀರವೆಂದೆಂಬ ಹೊಲನ ಹಸನ ಮಾಡಿ ಪರತತ್ವ ಬೆಳೆಯನೆ ಬೆಳೆದೊಣ್ಣಿರು, ಅದು ಕೂಡ ಅವ್ರದ್ದೇನೆ. ಅನುಭಾವದ ಅಡಿಗೆಯ ಮಾಡಿ ಅದಕ್ಕೆ ಅನುಭಾವಿಗಳು ಬಂದು ನೀವೆಲ್ಲ ಕೂಡಿ, ಅದು ಕೂಡ ಸರ್ಭೂಷಣ ಶಿವಗಳದ್ದೇ. ಇನ್ನೊಂದು ಬಹಳ ಅದ್ಭುತವಾದದ್ದಿದೆ, ಅದು 7 ನುಡಿ ಬರುತ್ತೆ. ಎಂತು ಸೈರಿಸಬಹುದು ಈ ಭವದ ಬಾಧೆಯನ್ನು, ಅದು ಹೆಚ್ಚು ಪ್ರಸಿದ್ಧಿ ಇಲ್ಲ. ಅಂದ್ರೆ ಗದಗಲ್ಲಿದ್ದಾಗ ನಾನು ತೋಂಟದಾರ್ಯ ಮಠದಲ್ಲಿ ಸರ್ಭೂಷಣ ಶಿವಗಳ ಹಾಡುಗಳ ಮೇಲೆ 15 ದಿವಸ ಪ್ರವಚನ ಮಾಡಿದ್ದೆ. ಜಾತ್ರೆ ಪ್ರವಚನ ಪೂರ್ಣ ಸರ್ಭೂಷಣ ಶಿವಗಳ ಮೇಲೆ ಹಾಡಿ, ಅವುಗಳನ್ನ ಹಾಡಿ ಹಾಡಿ ಪ್ರವಚನ ಮಾಡ್ತಾ ಇದ್ದೆ. ಆದ್ರೆ ಇವಾಗ ಅವೆಲ್ಲ ಮರ್ತೋಗ್ಬಿಟ್ಟಿದ್ದಾವೆ. ಈಗ ಹಾಡೋ ಪ್ರವೃತ್ತಿ ಕಡಿಮೆ ಆಗ್ಬಿಟ್ಟು ಮತ್ತು ಬೇರೆ ಬೇರೆ ಕಾರ್ಯಗಳು, ಬರವಣಿಗೆ ಅದು ಇದು ತಗೊಂಡಿರೋದ್ರಿಂದ, ಮತ್ತೆ ಬೇರೆ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗೋದು, ಮತ್ತು ಇಲ್ಲಿ 2 ಹೊತ್ತು ಶಿವಾನುಭವ ನಡೆಸ್ಬೇಕಾದ್ರೆ ಅದರಲ್ಲಿ ವಚನ ಚಿಂತನ, ವಚನ ಪರಿಭಾಷೆಯಲ್ಲಿ ಮಾತನಾಡ್ಬೇಕಾದ್ರೆ ಅಭ್ಯಾಸ ಮಾಡ್ಕೊಂಡೇ ಬರ್ಬೇಕಾಗತ್ತೆ. ಮತ್ತು ವಚನ ಹೃದಯ ಪುಸ್ತಕ ಏನಿದೆ ಅದು ನನ್ನ ಸಮಯವನ್ನ ಹೆಚ್ಚು ಕೇಳುತ್ತೆ, ಹೇಳಿದೆ ಅದು ಕೇಳುತ್ತೆ, ಪ್ರಾಯಶಃ ನನ್ನ ಜೀವನನ ಸಂಪೂರ್ಣ ಅದೇ ತಗೊಳುತ್ತೆ ಅಂತ ಕಾಣಿಸುತ್ತೆ. ಅಷ್ಟು ಜನರದ್ದು 252 ಜನರದ್ದು ತರ್ಬೇಕಾದ್ರೆ ಹೊರಗಡೆ 251 ಜನರದ್ದು ತುಂಬಾ ಸಮಯ ಕೊಡ್ಬೇಕಾಗತ್ತೆ ಅದಕ್ಕೆ. ಈಗ ಎರಡನೇ ಭಾಗ ಶುರು ಮಾಡಿದೀವಿ, ಆದ್ರೆ ಅದ್ರಲ್ಲಿ ಒಂದೇ ಒಂದು ಅಧ್ಯಾಯ ಇನ್ನೂ ಪೂರ್ಣ ಆಗಿಲ್ಲ. ಬಿಡುಗಡೆ, ಮೊದಲನೇ ಸಂಪುಟ ಬಿಡುಗಡೆ ಆಗಿ 8 ತಿಂಗಳಾಯ್ತು. ಈಗ ಎರಡನೇ ಮುದ್ರಣಕ್ಕೆ ಬಂತದು. ಎರಡನೇ ಮುದ್ರಣ ಪ್ರಕಾಶ, ಎರಡನೇ ಪ್ರಕಾಶ ಆಗುತ್ತೆ 12ನೇ ತಾರೀಕು. ಆದ್ರೆ ಎರಡನೇ ಸಂಪುಟದಲ್ಲಿ ಮೊದಲನೇ ಅಧ್ಯಾಯ ಮುಗೀತಾ ಇದೆ. ಅದು ನಾಳೆ ನಾಡ್ದ್ರಲ್ಲಿ, ನಾಳೆ ನಾಡ್ದಿಂದ ಆಗಲ್ಲ, ಇನ್ನೊಂದು 3-4 ದಿವಸದಲ್ಲಿ ಮುಗಿಯುತ್ತೆ. ಹೀಗೆ ಅಂದ್ರೆ ಈ ಹಾಡುಗಬ್ಬಗಳು, ಕೈವಲ್ಯ ಪದ್ಧತಿ, ಕೈವಲ್ಯ ಕಲ್ಪವಲ್ಲರಿ, ಕೈವಲ್ಯ ನವನೀತ, ಕೈವಲ್ಯ ನವನೀತ ಅಂತ ಒಬ್ರು ಬರೆದ್ರು. ಅಂದ್ರೆ ಬಾಲ್ಯ ಮಹಾಂತ ಶಿವಗಳದಕ್ಕೆ ಕೈವಲ್ಯ ನವನೀತ ಅಂತ ಹೇಳು. ಹಾಗೇನೆ ಮಹಾಲಿಂಗರಂಗ ಅಂತ ಒಬ್ಬರು ಬರ್ತಾರೆ, ಅವ್ರದ್ದು ಕೂಡ ಕೈವಲ್ಯ ಸಾಹಿತ್ಯ ಬರುತ್ತೆ. ಅವ್ರದ್ದು ಕೈವಲ್ಯ ದರ್ಪಣ ಅಂತ ಏನೋ ಇರ್ಬೇಕು ಮೋಸ್ಟ್ಲಿ. ಹೀಗೆ ಇವರು ಬಹಳ ಅದ್ಭುತವಾದ ಸಾಹಿತ್ಯ ಬಂತು. 18ನೇ ಶತಮಾನ ಮತ್ತು 19ನೇ ಶತಮಾನ, 18ನೇ ಶತಮಾನದ ಕೊನೆ ಭಾಗ, 19ನೇ ಶತಮಾನದ ಪ್ರಾರಂಭ ಅಥವಾ ಮಧ್ಯಭಾಗದವರೆಗೂ, ಶರೀಫ್ ಅಜ್ಜನ್ ಬರೋವರೆಗೂ ಅಥವಾ ಸಿದ್ಧಾರೂಢರು ಬರೋವರೆಗೂ ಬಹಳ ಅದ್ಭುತವಾದ ಕೈವಲ್ಯ ಸಾಹಿತ್ಯ ಬಂತು. ನಮ್ಮ ಲಿಂಗಾಯತ ಧರ್ಮದ ಅನೇಕ ಜನ ಶಿವಯೋಗಿಗಳು ಕೈವಲ್ಯ ಪದ್ಧತಿ, ಕೈವಲ್ಯ ಸಾಹಿತ್ಯ ಅಂತಾನೆ ಹೆಸರಿಟ್ಟರು ಅದಕ್ಕೆ. ಹೀಗೆ ಈ ಸಾಹಿತ್ಯ ರಚನೆ ಆಯ್ತು. ಈ ಪದ್ಯ ಇವತ್ತು ನಾನೇನು ಹೇಳಿದ್ನಲ್ಲ, ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ, ಇದು ಬಹಳ ಪ್ರಸಿದ್ಧಿಯಾಗಿದ್ದು ಪಂಚಾಕ್ಷರಿ ಗವಾಯಿಗಳ ಸಿನಿಮಾದಿಂದ. ಗಾನಯೋಗಿ ಪಂಚಾಕ್ಷರಿ ಗವಾಯಿ ಸಿನಿಮಾದಲ್ಲಿ ಅದನ್ನ ಅಳವಡಿಸ್ಕೊಂಡಿದ್ದಾರೆ. ಕುಮಾರಸ್ವಾಮಿಗಳು ತುಂಬಾ ಅನಾರೋಗ್ಯದಲ್ಲಿರ್ತಾರೆ, ಅಸ್ವಸ್ಥರಾಗಿರ್ತಾರೆ, ಅಥವಾ ಅವ್ರ ದೇಹದ ಕೊನೆ ಭಾಗ, ದೇಹಾಂತ್ಯ ಆಗುವ ಕಾಲ ಬಂದಿದೆ. ಪಂಚಾಕ್ಷರಿ ಗವಾಯಿಗಳನ್ನ ನೆನಪು ಮಾಡ್ಕೊಂತ ಇರ್ತಾರೆ. ಯಾಕಂದ್ರೆ ಅಧ್ಯಾತ್ಮ ಜೀವಿಗಳಿಗೆ ತುಂಬಾ ಸಂಗೀತದ ಬಗ್ಗೆ ಪ್ರೇಮ, ಹಾನಗಲ್ ಗುರು ಕುಮಾರಸ್ವಾಮಿಗಳಿಗೂ ತುಂಬಾ ಪ್ರೇಮ. ಆವಾಗ ಗೊತ್ತಾಗತ್ತೆ, ಇವ್ರು ಹೋಗ್ತಾರೆ, ಸೊಲ್ಲಾಪುರಕ್ಕೆ ಹೊರಟಿರ್ತಾರೆ. ಹಾಗೆ ಶಿವಯೋಗ ಮಂದಿರಕ್ಕೆ ಹೋಗ್ಬಿಟ್ಟು ಭೇಟಿ ಆಗ್ತಾರೆ. ಶಿವಯೋಗ ಮಂದಿರ ಅಂತ ಕಾಣುತ್ತೆ ಮೋಸ್ಟ್ಲಿ, ಅಲ್ಲೇ ಭೇಟಿ ಆಗ್ತಾರೆ ಅಥವಾ ಹಾನಗಲ್ಲಲ್ಲಿ ಭೇಟಿ ಆಗ್ತಾರೋ, ಭೇಟಿ ಆಗ್ತಾರೆ. ಕೊನೆ ದಿನಗಳನ್ನ ಎಣಿಸ್ತಿರ್ತಾರೆ ಕುಮಾರಸ್ವಾಮಿಗಳು. ಆವಾಗ ಕೇಳ್ತಾರೆ ಪಂಚಾಕ್ಷರಿ, ಜೀವಾತ್ಮ ಪರಮಾತ್ಮನನ್ನು ಬೆರೆಯುವಂತಹ ಒಂದ್ ಯಾವ್ದಾದ್ರು ಪದ್ಯ ಹೇಳಪ್ಪ, ಕೇಳಿ ಸಂತೋಷ ಪಡ್ತೀನಿ ಅಂದಾಗ ಪಂಚಾಕ್ಷರಿ ಗವಾಯಿಗಳು ಈ ಪದ್ಯ ಹಾಡ್ತಾರೆ. ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ, ಪಾರಮಾರ್ಥ ತತ್ವ ಸುಖವ ಸೂರ್ಯಗೊಂಬ ಯತಿಗದೇನು ದೂರವಿಲ್ಲವೋ. ಅಂದ್ರೆ ನೀವು ಶಿವಯೋಗಿಗಳಾಗಿದ್ದೀರಾ, ನೀವು ಮುಕ್ತಾತ್ಮರಾಗ್ಬಿಟ್ಟಿದ್ದೀರಾ ಅನ್ನೋ ಅರ್ಥ ಬರೋ ಹಾಗೆ ಈ ಪದ್ಯವನ್ನು ಹಾಡ್ತಾರೆ. ಸ್ವಲ್ಪ ಹಂಸಲೇಖ ಅವ್ರು ಯಾಕೋ ಏನೋ ಗೊತ್ತಿಲ್ಲ, ಗೊತ್ತಿದ್ದು ಕೆಡಿಸಿದಾರೋ ಗೊತ್ತಿಲ್ಲದೆ ಕೆಡಿಸಿದಾರೋ, ಒಟ್ಟು ಸಾಹಿತ್ಯ ಸ್ವಲ್ಪ ಕೆಡಿಸ್ಬಿಟ್ಟಿದ್ದಾರೆ. ತುಂಬಾ ಒಳ್ಳೆ ಸಾಹಿತ್ಯ ಅದು. ಎರಡೇ ನುಡಿ ಮಾಡ್ಬಿಟ್ಟಿದ್ದಾರೆ, ಮೂರು ನುಡಿ ಇದೆ ಅದು, ಅವರು ಎರಡು ನುಡಿ ಮಾಡ್ದಂಗೆ ಕಾಣ್ತಾರೆ. ಒಟ್ಟು ಸಿನಿಮಾಕ್ಕೆ ಹೆಂಗ್ ಬೇಕೋ ಹಂಗೆ ಹೊಂದಿಸ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಅದೇನೇ ಇರ್ಲಿ, ಒಟ್ಟಾರೆ ಬಹಳ ಅದ್ಭುತವಾದ ಹಾಡು, ಸಂಪೂರ್ಣ ಅದ್ವೈತ ಪರಿಭಾಷೆಯಲ್ಲಿ ಹಾಡಿದ ಹಾಡು. ಪಾರಮಾರ್ಥ ಸುಖವನ್ನ ಅರಿತು ಆನಂದಿಸುವವನಿಗೆ ದೂರ ಇಲ್ಲ ಮುಕುತಿ, ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ಮೊದಲನೇ ತೋ ಜಗ ಏನಿದು, ಮೊದಲನೇ ನುಡಿ ಮರ್ತು ಹಾಡುವಾಗ ಬಂದ್ಬಿಡುತ್ತೆ ಅದು, ಹೇಳುವಾಗ ಹೊರಟೋಗುತ್ತೆ. ಎರಡನೇ ನುಡಿಗೆ ಹೋಗೋಣ. ತೋರುವ ಖಿಳ ವಿಷಯಗಳ ವಿಕಾರದಾಹ್ಯ ಆಕೃತಿಗಳ ಮೀರುತಸ್ತಿ ಭಾತಿ ವಿಚಾರವರಿದು ಸುಖಿಪಯತಿಗೆ ದೂರವಿಲ್ಲವು ಕುತಿ ದೂರವಿಲ್ಲ. ಈ ಅಖಿಳ, ಅಖಿಳ ಅಂದ್ರೆ ಎಲ್ಲ, ತೋರುವ ಈ ಎಲ್ಲಾ ವಿಷಯಗಳು ಅಸ್ಥಿ ಭಾತಿ ಅಂದ್ರೆ ತೋರೋದೊಂದು ಇರೋದೊಂದು, ಇದ್ದ ಹಾಗೆ ತೋರೋದಿಲ್ಲ, ತೋರದ ಹಾಗೆ ಇರೋದಿಲ್ಲ. ಇದಕ್ಕೆ ಅಸ್ಥಿಭಾತಿ ನ್ಯಾಯ ಅಂತ ಏನೋ ಹೇಳ್ತಾರ ಅದ್ವೈತದಲ್ಲಿ. ಅಂದ್ರೆ ಉದಾಹರಣೆಗೆ ಹಾವು ಹಗ್ಗದ ಉದಾಹರಣೆ ಕೊಡ್ತಾರ. ಹಾಗೆ ಅಂದ್ರೆ ಈ ತೋರುವ ವಿಷಯಗಳೆಲ್ಲ ಹಿಂಗೆ ತೋರ್ತಾ ತೋರ್ತಾ ಇರಲ್ಲಪ್ಪ, ಆದ್ರಿಂದ ಮಿಥ್ಯ, ಸದಾಕಾಲ ಇರುವಂತವಲ್ಲ. ತೋರುವ ಕೆಳ ವಿಷಯಗಳ ವಿಕಾರದಾಹ್ಯ ಆಕೃತಿಗಳ ಇವನ್ ಮೀರಿ ಅಸ್ಥಿಭಾತಿ ವಿಚಾರ ತಿಳಿದು ನೀನು ಅಂದ್ರೆ ಪರಮಾತ್ಮನ ತಿಳ್ಕೊಂಡು ಆ ಯಾರು ಸುಖಿಸ್ತಾರೋ ಅವನಿಗೆ ಬಹಳ ಪರಮ ಸುಖ. ಜನಿಸಿ ತೋರ್ಪ ಜಗವಿದೆಲ್ಲ, ಮೊದಲನೇ ನುಡಿ ಬಂತು ನೋಡ್ರಿ, ನೆನಪಾಯ್ತು. ಜನಿಸಿ ತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು ಮನದೊಳರಿತು ಜನಿಸಿ ಕೆಡದ ಚಿನ್ಮಯಾಂಶ ವಿಡಿದ ಯತಿಗೆ ದೂರವಿಲ್ಲವೋ ಮುಕುತಿ ದೂರವಿಲ್ಲ. ಆ ಚಿನ್ಮಯಾಂಶ ದೂರದಲ್ಲೆಲ್ಲೋ ಇಲ್ಲ, ಇಲ್ಲ ಒಳಗೇ ಇದೆ. ಮತ್ತೆ ಕೊನೆ ಈ ಜಗತ್ತು ಕನಸು ಅಂತ ಹೇಳ್ಬಿಡ್ತಾರ. ಕೊನೆ ನುಡಿ ಬಹಳ ಅದ್ಭುತವಾಗಿದೆ. ಮೆರೆವದೃಕ್ಕೇ ಬ್ರಹ್ಮ, ಮೆರೆವದೃಕ್ಕೇ ಬ್ರಹ್ಮ ಇರವೇ ದೃಶ್ಯ. ಅಂದ್ರೆ ದೃಶ್ಯ ಮತ್ತು ದೃಕ್, ದೃಕ್ ಅಂದ್ರೆ ಕಣ್ಣು, ದೃಶ್ಯ ಅಂದ್ರೆ ಕಾಣೋದು. ಈ ಕಾಣ್ತಾ ಇದೆಯಲ್ಲ, ನೋಡ್ತಾ ಇದೆಯಲ್ಲ, ಅದೇ ಬ್ರಹ್ಮ. ಅರಿತಾ ಇದೆಯಲ್ಲ, ಈ ದೃಶ್ಯವನ್ನು ಅರಿತಾ ಇದೆಯಲ್ಲ ಆತ್ಮ, ಅದೇ ಬ್ರಹ್ಮ. ಮೆರೆವದೃಕ್ಕೆ ಬ್ರಹ್ಮ ವಿಶ್ವದಿರವೇ, ಈ ವಿಶ್ವದ ಇರುವೆ ಏನಿದೆಯಲ್ಲ ಅದು ದೃಶ್ಯ. ಅಂದ್ರೆ ಇದು ಇದ್ದ ಹಾಗೆ ಇರೋದಿಲ್ಲ, ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ, ನಾಳೆ ಇದ್ದಂಗೆ ನಾಡದಿರೋದಿಲ್ಲ, ನಾಡದಿಲ್ಲ ಆಚೆ ನಾಡದಿರಲ್ಲ. ಹಿಮಾಲಯಕ್ಕೆ ಹೋಗ್ಬಿಟ್ರೆ ನೀವು, ಹಿಮಾಲಯಕ್ಕೆ ಯಾರಾದ್ರೂ ಹೋಗಿದ್ರೆ ಗೊತ್ತಾಗತ್ತೆ ಕಣ್ಣಿದ್ದವರು, ನಿಮಿಷ ನಿಮಿಷಕ್ಕೆ ಬದಲಾವಣೆ ಆಗ್ತಿರ್ತದೆ ಅಲ್ಲಿ ದೃಶ್ಯಗಳು. ಹಾಗೆ ಈ ತೋರುವುದು, ನೋಡುವ ಕಣ್ಣು, ತೋರುವ ದೃಶ್ಯ, ಅವು ಪ್ರಪಂಚ, ಅವು ಸಂಬಂಧ, ನೋಡುವ ಅರಿತಾ ಇದೆಯಲ್ಲ ಅದೇ ಬ್ರಹ್ಮ. ಮೆರೆಯುವ ದೃಕ್ಕೆ ಬ್ರಹ್ಮ ವಿಶ್ವದಿರವೆ ದೃಶ್ಯವೆಂದು ಎಂಬುದರಿದು ಮರೆದು, ಇವನು ಇದನ್ನು ಮರೆತು ಅರಿದು ಮರೆದು, ಎಷ್ಟು ಅದ್ಭುತವಾಗಿ ತಗೊಂತಾರೆ ಅಂದ್ರೆ, ಇದನ್ನ ಅರಿ ಅದನ್ನು ಮರೆದು ಶ್ರೀ ಗುರು ಸಿದ್ಧನಲ್ಲಿ ಬೆರೆದು ಪೂರ್ಣನಾದ ಯತಿ. ಶ್ರೀ ಗುರು ಸಿದ್ಧ ಅವರ ಅಂಕಿತ, ಅವ್ರ ಗುರುಗಳ ಹೆಸರು ಕೂಡ ಹೌದು. ತಿಪ್ಶೆಟ್ಟಿ ಮಠ ಅಂತಿದೆ ಬೆಂಗಳೂರಲ್ಲಿ, ಅಲ್ಲಿರ್ತಿದ್ರು ಅವರು ಗುರು ಸಿದ್ಧರು. ಶ್ರೀ ಸರ್ಪಭೂಷಣ ಮಠ ಹೊಸದಾಗಿ ಕಟ್ಟಿದ್ರು ಇವರು, ಸರ್ಪಭೂಷಣ ಶಿವಗಳ ಕಾಲಕ್ಕೆ ಕಟ್ಟಿದ್ರು. ಆ ಮಠ ಪೂರ್ಣ ಕಟ್ಟೋರ್ಗು ಇರ್ಲಿಲ್ಲ, ದೇಹ ಅಂತ್ಯ ಆಗ್ಬಿಡುತ್ತಾರೆ, ದೇಹ ಬಿಟ್ಬಿಡ್ತಾರೆ. ಇದಿಷ್ಟು ಈ ಹಾಡಿನ ಅರ್ಥ. ಸರ್ವರಿಗೂ ಶರಣ ಶರಣ.